ರಾಜ್ಯದಲ್ಲಿ dengue ರುದ್ರ ನರ್ತನ ಆರಂಭ ಆಗಿದೆ. ಆಗಲೇ ಇನ್ನು 7,000ಕ್ಕೂ ಹೆಚ್ಚು ಪ್ರಕರಣಗಳೊಂದು ರಾಜ್ಯದಲ್ಲಿ dengue ಪ್ರಕರಣಗಳು ಉದ್ಭವ ಆಗಿದೆ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಸುಮಾರು 2,000ಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ಸಕ್ರಿಯವಾಗಿದೆ. ಇಷ್ಟು ಸಕ್ರಿಯಗಳಾದರೂ ಸಹ ಒಂದು ಪಾಲಿಕೆ ಒಂದು ಜವಾಬ್ದಾರಿತನದಿಂದ ಕೆಲಸ ಮಾಡ್ತಿಲ್ಲ. ಅಂದರೆ ಎಚ್ಚೆತ್ತುಕೊಂಡು ಈ ಒಂದು dengue ನಿಯಂತ್ರಣ ಮಾಡುವಲ್ಲಿ ಸಹ ಒಂದು ಪಾಲಿಕೆ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ತಿಲ್ಲ. ಈಗ ನಾವು ಅದೇ ರೀತಿ ನಿಮಗೆ dengue ಹರಡ್ತಕ್ಕಂಥ ಒಂದು ಹಾಟ್ಸ್ಪಾಟನ್ನು ನಮ್ಗೆ ತೋರಿಸ್ತಾ ಹೋಗ್ತೀವಿ. ಈಗ ನಾವು KR ಮಾರ್ಕೆಟ್ನ ಒಂದು ಏನು ಪಾರ್ಕಿಂಗ್ ಇದೆ, ಆ ಒಂದು ಪಾರ್ಕಿಂಗ್ ಲಾಟ್ನಲ್ಲಿದ್ದೀವಿ. ಈ ಒಂದು ಪಾರ್ಕಿಂಗ್ ಲಾಟ್ನಲ್ಲಿ ಪ್ರತಿದಿನ ಸಾವಿರಾರು ಜನ ಇಲ್ಲಿ ಬಂದು ವಾಹನವನ್ನು ಪಾರ್ಕ್ ಮಾಡ್ತಾರೆ. ಆ ಒಂದು ವಾಹನ ಪಾರ್ಕ್ ಮಾಡುವ ಜಾಗದಲ್ಲಿ ಸರಿಯಾದ ಒಂದು ಪಾಲಿಕೆ ಅಧಿಕಾರಿಗಳು ಒಂದು ನೀಟ್ನೆಸ್ ಅಂದರೆ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತಿಲ್ಲ. ಅಂದರೆ ಈಗ ನೋಡ್ತಿರ್ಬೋದು, ಈ ಒಂದು ನೀರು ಏನಿದೆ ಅಂದರೆ ಮಳೆಗೆ ಬಂದಿರೋದಾಗಲಿ ಇನ್ನಿತರ ನೀರಾಗಲಿ ಇಲ್ಲಿ ನಿಂತೋಗಿದೆ. ಆದರೆ ನೀರು ನಿಂತೋಗಿದ್ರು ನೀರು ತೆರವು ಮಾಡ್ತಕ್ಕಂಥ ಕೆಲಸವನ್ನು ಪಾಲಿಕೆ ಅಧಿಕಾರಿಗಳು ಮಾಡ್ತಿಲ್ಲ ಒಂದು ಕಡೆ. ಇನ್ನೊಂದು ಕಡೆ ಈಗಾಗಲೇ ಪಾಲಿಕೆ ಹೇಳ್ತಿದೆ, ನಾವೆಲ್ಲ ಕಟ್ಟುನಿಟ್ಟಾಗಿ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ, ಎಲ್ಲ ಆ್ಯಕ್ಷನ್ ಮಾಡ್ತಿದ್ದೀವಿ ಅಂದ್ಬಿಟ್ಟು ಒಂದು ಪಾಲಿಕೆ ಮುಂದಾಗಿದೆ ಅಂತ ಹೇಳ್ತಿದೆ. ಆದರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಪಾಲಿಕೆ ಎಷ್ಟರ ಮಟ್ಟಿಗೆ ಒಂದು ಕೆಲಸ ಮಾಡ್ತಿದೆ, ಎಷ್ಟರ ಮಟ್ಟಿಗೆ dengue ಬಗ್ಗೆ ಅಲರ್ಟನ್ನು ಜನರಿಗೆ ಮೂಡಿಸ್ತಾ ಇದೆ, ಮತ್ತು ಎಷ್ಟರ ಮಟ್ಟಿಗೆ ಡೆಂಗ್ಯೂನಿಂದ ದೂರ ಇರಬೇಕು ಅಂದ್ಬಿಟ್ಟು ಪ್ರಯತ್ನ ಪಡ್ತಿದೆ ಅಂದ್ಬಿಟ್ಟು ಈ ಒಂದು ದೃಶ್ಯಾವಳಿಗಳಲ್ಲೇ ನಿಮ್ಗೆ ತೋರಿಸ್ತಾ ಹೋಗ್ತೀವಿ, ಗೊತ್ತಾಗುತ್ತೆ ನಿಮಗೆ. ಅಂದರೆ ಈ ನೀರು ನಿಂತು ಇವತ್ತಿನ ನೀರಲ್ಲ ಅದು, ಆ ನೀರು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸುಮಾರು ಒಂದು 2-3 ದಿನದ ಹಿಂದಿನ ನೀರುಗಳು ಆ ನೀರು ನಿಂತಿದೆ. ಆ ಒಂದು ನೀರಿನ ಮೇಲೆ ಚಿಕ್ಕ ಚಿಕ್ಕ ಸೊಳ್ಳೆಗಳು ಸಹ ಒಂದು ಉತ್ಪತ್ತಿ ಆಗ್ತಿದೆ, ಅಂದರೆ ಉತ್ಪಾದನೆ ಆಗ್ತಿದೆ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದೇ ಡೆಂಗ್ಯೂದ ಮುಖ್ಯವಾದ ಹಾಟ್ಸ್ಪಾಟ್. ಅಂದರೆ ಇಲ್ಲಿ ಬರ್ತಕ್ಕಂಥ ಸಾವಿರಾರು ಜನ ಒಂದು ಬರ್ತಾರೆ. ಆ ಒಂದು ಸಾವಿರಾರು ಜನ ಬರೋರಿಗೆ ಯಾವುದೇ ರೀತಿ ಒಂದು ಸೇಫ್ಟಿ ಒಂದಿಲ್ಲ. ಯಾಕಂದರೆ ಇಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಹಾಗೆ ಒಂದು ಆ ಒಂದು ನೀರಲ್ಲಿ ಇರ್ತಕ್ಕಂಥ ಸೊಳ್ಳೆಗಳು ಜನರನ್ನು ಸಹ ಒಂದು ಕಚ್ಚುತ್ತೆ. ಸೊ ಹೀಗಾಗಿ ಇಲ್ಲಿ ಬರ್ತಕ್ಕಂಥ ಜನರಿಗೆ ಒಂದು ಯಾವುದೇ ರೀತಿ ಒಂದು ಸೇಫ್ಟಿ ಇಲ್ಲ. ಈಗ ಇಲ್ಲೇ ನೀವು ನೋಡ್ಬೋದು, ನೀವು ಅಲ್ಲಿ ಪಾರ್ಕ್ ಮಾಡಿರ್ತಾರೆ, ಇಲ್ಲಿ ಇವಾಗ ಪಾರ್ಕ್ ಮಾಡಿದ್ದಾರೆ ವೆಹಿಕಲ್ನ, ಆ ಒಂದು ಪಾರ್ಕ್ ಮಾಡೋ ಜಾಗದ ಮುಂದೆ ನೀರೇ. ಸೊ ಹೀಗಾಗಿ ಒಂದು ಪಾಲಿಕೆ ಅಧಿಕಾರಿಗಳು ಈ ಒಂದು ಪಾರ್ಕಿಂಗ್ ಲಾಟ್ನಲ್ಲಿ ಒಂದು ವೆಹಿಕಲ್ಗೆ ಒಂದು 20 ರೂಪಾಯಿ ತಗೋತಾರೆ, 2 ವೀಲರ್ಗೆ, 4 ವೀಲರ್ಗೆ ಒಂದು 40 ರೂಪಾಯಿ ತಗೋತಾರೆ. ಇಷ್ಟು ತಗೊಂಡ್ರು ಸಹ ಒಂದು ನೀಟ್ನೆಸ್ ಒಂದು ಇಲ್ಲ, ಅಂದರೆ ಸ್ವಚ್ಛತೆ ಒಂದು ಇಲ್ಲ. ಅದ್ರ ಕಡೆಗೆ ಒಂದು dengue ಇಷ್ಟು ಉಲ್ಬಣ ಆಗ್ತಿದ್ರು, dengue ಹಾಟ್ಸ್ಪಾಟ್ ಆದರೂ ಸಹ ಒಂದು ಪಾಲಿಕೆ ಅಧಿಕಾರಿಗಳು ಯಾವುದೇ ರೀತಿ ಗಮನ ಕೊಡ್ತಿಲ್ಲ. ಸೊ ಹೀಗಾಗಿ ಈ ಒಂದು ಪಾಲಿಕೆ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಒಂದು ರಾಜ್ಯದಲ್ಲಿ ಇಷ್ಟೊಂದು dengue ಪ್ರಕರಣಗಳು ಹೆಚ್ಚಿಗೆ ಆಗಿದ್ದಾವೆ. ಮತ್ತು ಸಿಲಿಕಾನ್ ಸಿಟಿಯಲ್ಲಿ ಸಹ ಒಂದು ಹಿಂಗೆ ಇದೇ ಥರ ಒಂದು ಟ್ರೆಂಡ್ ಮುಂದುವರೆದ್ರೆ ರಾಜ್ಯದ ಸಿಲಿಕಾನ್ ಸಿಟಿಲಿ ಇನ್ನೂ ಹೆಚ್ಚು, ಈಗಾಗಲೇ 2,000 ಪ್ರಕರಣಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ 10,000ಕ್ಕೂ ಹೆಚ್ಚು ತಲುಪುವಂಥ ಸಾಧ್ಯತೆಗಳಿದೆ. ಈಗಾಗಲೇ ಮಳೆಗಾಲ ಸಹ ಒಂದು ಆರಂಭ ಆಗಿದೆ. ಸೊ ಇದೇ ಥರ ಒಂದು ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಪಾಲಿಕೆ ಒಂದು dengue ನಿಯಂತ್ರಣ ಮಾಡಲು ಹರಸಾಹಸ ಪಡಬೇಕಾಗುತ್ತೆ, ಕೈ ಮೀರಿ ಹೋಗುವ ಸಾಧ್ಯತೆಗಳಿದೆ. ಕ್ಯಾಮ್ರಾಮ್ಯಾನ್ ಸಾಗರ್ ಜೊತೆ ವಿನೋದ್ ಕಮ್ತರ್, Ashwaveega News, Bengaluru.